ಇತ್ತೀಚಿನ ದಿನಗಳಲ್ಲಿ ಮಾನ್ಯ ಮುಖ್ಯಮಂತ್ರಿಯವರು ಇದನ್ನ ಸಿದ್ದರಾಮಯ್ಯನವರು ಖಾಸಗೀಕರಣ ಮಾಡಬೇಕು ಅಂತೇಳಿ ಹೊರಟಿರ್ತಕ್ಕಂಥದ್ದಕ್ಕೆ ಒಂದು ಹೇಯವಾದಂಥ, ಇದು ಸರಿ ಇಲ್ಲ ಅಂತಕ್ಕಂಥ ಅರ್ಥಗರ್ಭಿತವಾಗಿ ವೈಜ್ಞಾನಿಕವಾಗಿ ಮಾಡಲಿ, ನಾನು ಬೇಡ ಅಂತ ಹೇಳೋದಿಲ್ಲ. ಇಂಥ ಒಂದು ಇದರಲ್ಲಿ ಅವರೇ ಈ ವಿಶ್ವವಿದ್ಯಾನಿಲಯದಲ್ಲಿ ಓದಿರ್ತಕ್ಕಂಥ ಜನ, ಮಾನ್ಯ ಡಿ ದೇವರಾಜ ಅವರು ಓದಿರ್ತಕ್ಕಂಥ ಮೈಸೂರು ವಿಶ್ವವಿದ್ಯಾಲಯ, ಎಂಥವ್ರು ರಾಧಾಕೃಷ್ಣ ಅವರು ಇಲ್ಲಿ ಶಿಕ್ಷಕರು ನಮ್ಮನ್ನು ಆಗಿರ್ತಂಥ ಒಂದು ಜನ. ಇವತ್ತು ಮಾನ್ಯ ವಿ ವಿಶ್ವನಾಥ್ ಅವರು ಶಿಕ್ಷಣ ಸಚಿವರು ಇಲ್ಲೇ ಓದಿದ್ದದ್ದು, ಶ್ರೀನಿವಾಸ್ ಪ್ರಸಾದ್ ಅವರು ಇಲ್ಲೇ ಓದಿರ್ತಕ್ಕಂಥ ಇಂಥ ಒಂದು ಸಮಸ್ಯೆಯನ್ನು ಖಾಸಗೀಕರಣ ಮಾಡ್ತೀನಿ ಅಂದರೆ ಅರ್ಥವಿಲ್ಲ. ಇದಕ್ಕೆ ನಾನು ಹೇಳ್ತಕ್ಕಂಥದ್ದು ಇಷ್ಟೇ, ಇದಕ್ಕೆ ಆರ್ಥಿಕ ಒಂದು ಕೊರತೆ ಇದೆ, ಆರ್ಥಿಕ ಕೊರತೆಯನ್ನು ತುಂಬತಕ್ಕಂಥ ಕೆಲಸವನ್ನು ಪ್ರಾಮಾಣಿಕವಾಗಿ ಮಾಡಲಿ. ಅದನ್ನು ಮಾಡೋದು ಬಿಟ್ಬಿಟ್ಟು ಮತ್ತೆ ಮತ್ತೆ ಶಿಕ್ಷಕರನ್ನು ತಗೊಳ್ತಾ ಇಲ್ಲ, ಬೋಧಕರು ಬೋಧಕರನ್ನ ಇವತ್ತು ತಗೊಳ್ತಾನೆ ಇಲ್ಲ. ಅವ್ರನ್ನ ತಗೊಳ್ಳಿ, ಆರ್ಥಿಕ ಪರಿಸ್ಥಿತಿ ಹಣಕಾಸು ವ್ಯವಸ್ಥೆಯನ್ನು ರಾಜ್ಯನೂ ಕೊಳ್ಳಿ, ಕೇಂದ್ರನೂ ಕೊಳ್ಳಿ ಅಂತಕ್ಕಂಥ ಒಂದು ಹೋರಾಟವನ್ನು ನಾವು ಹಮ್ಮಿಕೊಂಡಿದ್ದೆ. ಕೇವಲ ಇಷ್ಟೇ ಅಲ್ಲ, ಇವತ್ತು ನಮ್ಮ ವಿಶ್ವವಿದ್ಯಾಲಯ ಮೈಸೂರು ವಿಶ್ವವಿದ್ಯಾನಿಲಯ ಇರ್ಬೋದು, ಧಾರವಾಡ ಇರ್ಬೋದು, ಎಲ್ಲ ಕಡೆಯಿಂದ ಹೇಳಬೇಕು ಅಂದರೆ ವಿದ್ಯಾರ್ಥಿಗಳು ಇಲ್ಲಿ ಓದಿರ್ತಕ್ಕಂಥವ್ರು ಎಲ್ಲ ಒಂದಿನ ಬನ್ನಿ ಅಂದರೆ ಇಡೀ ಮೈಸೂರೇ ಹಿಡಿಯಲ್ಲ, ಇಡೀ ಮೈಸೂರೇ ಹಿಡಿಯಲ್ಲ, ಎಲ್ಲ ಬಂದು ಹೇಳಿದ್ರೆ ಇಡೀ ಮೈಸೂರೇ ಇಲ್ಲ. ಅದರ ಚಿಂತೆಯನ್ನು ಮಾನ್ಯ ಮುಖ್ಯಮಂತ್ರಿಗಳು ಮಾಡಬೇಕು. ಆರ್ಥಿಕ ಪರಿಸ್ಥಿತಿಯನ್ನು ಕೂಡಲೇ ಕೂಡಲೇ ಬಗೆಹರಿಸಬೇಕು. ಇದನ್ನು ಯಾವುದೇ ರೀತಿಯಾದಂಥ ಖಾಸಗೀಕರಣ ಯಾಕೆ ಹೆಂಗಾಯ್ತದೆ ಅಂದರೆ ತಾಯಿನ ಬೇರೆಯವ್ರಿಗೆ ಮಾರ್ದಂಗೆ ಆಯ್ತದಲ್ರಿ. ಖಂಡಿತವಾಗಿ ಅಂಥ ಕೆಲಸವನ್ನು ಮಾನ್ಯ ಸಿದ್ದರಾಮಯ್ಯವರೇ ಮಾಡಲಿಕ್ಕೆ ಹೋಗಬೇಡಿ, ನಿಮ್ಗೆ ಒಳ್ಳೇದಾಗೋದಿಲ್ಲ. ನೀವು ಓದಿರ್ತಕ್ಕಂಥ ಸಂಸ್ಥೆಗಳು ಒಳ್ಳೇದಾಗಲಿ ಅಂತಕ್ಕಂಥದ್ದನ್ನು ಹೇಳಿ ನಾನು ಭಾರಿ ವಿನಯದಿಂದ ಹೇಳ್ತಾ ಇದ್ದೀನಿ. ಮುಂದೆ ಈ ರೀತಿ ಯಾವ ರೀತಿ ಹೋರಾಟವನ್ನು ಮಾಡ್ತೀವಿ ಅಂತಕ್ಕಂಥದ್ದನ್ನು ನಾವು ಹೇಳಿಕೆ ಬರೋಕ್ಕಿಲ್ಲ. ಕದಂಬ ಸೀಮೆ ನಮ್ಮ ರಾಜ್ಯಾಧ್ಯಕ್ಷರು ರಮೇಶ್ ಅವರಿದ್ದಾರೆ, ಅವರೆಲ್ಲ ಸೇರಿ ನಾವು ಶಿವಕುಮಾರ್ ಎಲ್ಲ ಸೇರಿ ಯಾವ ರೀತಿ ಮಾಡ್ತೀವಿ ಅಂತ ಹೇಳಲಿಕ್ಕೆ ಬರೋದಿಲ್ಲ. ದಯವಿಟ್ಟು ಶಾಂತಿಯನ್ನು ಕಾಪಾಡಿಕೊಂಡು ಇದನ್ನು ಕೂಡಲೇ ಕೂಡಲೇ ಸಿದ್ದರಾಮಯ್ಯವರು ಇದಕ್ಕೆ ಬಗೆಹರಿಸಬೇಕು ಅಂತ ವಿನಯಪೂರ್ವಕವಾಗಿ ಕೇಳ್ಕೊತೀನಿ.